ಹೇಳಪ್ಪ.
ತಾಳ್ಮೆ ಗುಣ ಯಾರಿಗೆ ಜಾಸ್ತಿ ಇರುತ್ತೆ ರೀ?
ರೈತಗ.
ಯಾರಿಗೆ?
ರೈತಿಗೆ.
ರೈತ್ರಿಗೆ ಜಾಸ್ತಿ ಇರುತ್ತಾ?
ಹಾಂ, ಹೆಂಗಂದ್ರೆ ಒಂದು ವರ್ಷ ಮಳೆ ಆಗುತ್ತೆ, ಒಂದು ವರ್ಷ ಮಳೆ ಆಗದೇ ಇರುತ್ತೆ.
ಅದೇ ಹೆಂಗೆ? ಹ್ಞೂ.
ಮಳೆ ಆದ್ರೂ ಅಷ್ಟೇ ಜೀವನ ಸಾಗ್ತದೆ, ಮಳೆ ಹೋದ್ರೂ ಜೀವನ ಸಾಗ್ತದೆ. ಅದೇ ತಾಳ್ಮೆ, ತಾಳ್ಮೆ ಗುಣ ಅಲ್ಲ ರೈತಗೆ. ಅವನ ನಿಜವಾದ
ರೈತ.
ರೈತ.
ಹ್ಞೂ. ಅಂದ್ರೆ ತಾಳ್ಮೆ ಗುಣ ಯಾರಿಗೆ ಜಾಸ್ತಿ ಇರುತ್ತಂದ್ರೆ ರೈತ್ರಿಗೆ ಜಾಸ್ತಿ ಇರುತ್ತೆ.
ಹಾಂ, ರೈತರಿಗೆ.
ಹೆಂಗೆ ಜಾಸ್ತಿ ಇರುತ್ತಂದ್ರೆ ಒಂದು ವರ್ಷ ಮಳೆ ಆಗುತ್ತೆ, ಒಂದು ವರ್ಷ ಮಳೆ ಆಗಂಗಿಲ್ಲ.
ಹಾಂ,
ಆದ್ರೂ ರೈತ ಕಂಗಾಲು ಆಗ್ಲಾರ್ದಂಗೆ ಏನು ಮಾಡ್ತಾನೆ, ಜೀವನ ಮಾಡ್ಕೊಂಡು ಹೋಕ್ಕನ ಅಂತ ನಮ್ಮ ಮಾತಿನ ಅರ್ಥ.
ಜೀವನ ಮಾಡಿ. ಅವನ
ಹೌದೇನು? ಹಾಂ. ಹಂಗಾರೆ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತಿ?
ಈಗ ಎಲ್ಲರೂ ಮಾತಿಗೆ ಅಂತಾರೆ, ರಾಜಕಾರಣಿಯರಾಗಲಿ ಯಾರಾಗಲಿ ಮಾತಿಗೆ ಅಂತಾರಪ್ಪ, ಈ ದೇಶದ ರೈತರ ಬೆನ್ನೆಲುಬು ಅಂತಂದು.
ಹ್ಞೂ. ಹ್ಞೂ.
ಆದ್ರೆ ರಾಜಕಾರಣಿಯರಾಗಲಿ ಅಧಿಕಾರಿಗಳಾಗಲಿ ರೈತ್ರಿಗೆ ಲಾಸ್ ಆಗೈತೆ ಅಂತೇಳಿ ಸವಲತ್ತು ಮಾಡೋವು ಯಾವನೂ ಇಲ್ಲ.
ಏನು? ಇಲ್ಲ.
ಯಾವ ಮುಖ್ಯಮಂತ್ರಿ ಆಗಲಿ, ಯಾವ ಪ್ರಧಾನಮಂತ್ರಿ ಆಗಲಿ, ಹಾಂ, ರೈತ್ರಿಗೆ ಹೆಲ್ಪ್ ಮಾಡ್ಬೇಕಂತ ತಕ್ಷಣ ಯಾರಿಗೂ ಇಲ್ಲ.
ಹ್ಞೂ.
ಅವ್ರು ರೈತ ನಿಜವಾಗಿ ಮಾಡ್ಕೊಂಡು ಹೋಗೋಲ್ಲ, ಅವನ ಮತ್ತೆ ಬಂದು ಬೆನ್ನೆಲುಬು ಅನ್ನೋದು ಬಿಡಲ್ಲ.
ಹ್ಞೂ.
ಏನಪ್ಪ, ಬೆನ್ನೆಲುಬು ಅನ್ನೋದು ಬಿಡಲ್ಲ.
ಹ್ಞೂ.
ಆಟ ಹೆಸ್ರಿಗೊಂದು ಬೆನ್ನೆಲುಬು ಅಂತಾರೆ. ಏನು ರೈತರಿಂದ ಅವ್ರು ಗೌರ್ಮೆಂಟ್ನಿಂದ ಸವಲತ್ತು ಇರಲ್ಲ ರೈತಿಗೆ.
ಹೌದು. ಅಂದ್ರೆ ರೈತ್ರ ನಮ್ಮ ದೇಶದ ಬೆನ್ನೆಲುಬು ಅಂತ ಹೇಳಕ್ಕೆ ಅಷ್ಟೇ ಅಲ್ಲ, ಅದನ್ನು ನುಡಿದಂತೆ ನಡಿಬೇಕು.
ಹಾಂ, ನಡಿಬೇಕು.
ಯಾವುದೇ ರಾಜಕಾರಣಿ ಆಗಲಿ ಯಾವುದೇ ಆಗಲಿ, ಅದೇನು ಅವ್ರು ಇವರು ಅಂತಲ್ಲ, ಯಾವ ಪಕ್ಷ ಆಗಲಿ ಅದೆಲ್ಲ ಏನಿಲ್ಲ.
ಯಾರ ರಾಜಕಾರಣಿ ಆಗಲಿ, ಆ ಪಕ್ಷ ಈ ಪಕ್ಷ ಅಂತ ಪಕ್ಷದ್ದಿಲ್ಲ ಇದ್ರಾಗ ರೈತರ ಬಗ್ಗೆ.
ರೈತ್ರಿಗೆ ಒಂದೇ ಪಕ್ಷ ಅದು. ಏನಪ್ಪ, ಭೂಮಿ ತಾಯಿನ ಆಕಿನ ಒಂದು ಪಕ್ಷ ರೈತರಿಗೆ.
ಹಾಂ, ಆಯ್ತು. ಹಾಂ, ಪಕ್ಷದ್ದಿಲ್ಲ, ಪಕ್ಷದ್ದಿಲ್ಲ ಇದ್ರಾಗ.
ಆ ಪಕ್ಷ ಈ ಪಕ್ಷ ಯಾವುದು ಇರಂಗಿಲ್ಲ. ಏನಪ್ಪ, ರೈತರಿಗೆ ಸ್ವಲ್ಪ ಅನುಕೂಲ ಮಾಡಿ ಕೊಟ್ಟಿರ್ತಾರಲ್ಲ ರಾಜಕಾರಣಿ ಮಂದಿ, ಅದು ನಮ್ಮ ಕೈಗೆ ಬಂದು ಸೇರೋದ್ರಾಗ ಏನಾಕೈತ್ರಿ, ಅಲ್ಲಲ್ಲಲ್ಲಲ್ಲೇ ಸ್ಟಾಪ್ ಆಗಿ ಹೋಕ್ಕವು. ನಮ್ಮ ರೈತ್ರಿಗೆ ಬರೋಷ್ಟ್ರಿಗೆ ಅದು ಅರ್ಧ ಮುಕ್ಕಾಲು ಭಾಗ ಹೋಗೇ ಬಿಟ್ಟಿರ್ತೈತಿ.
ಸ್ಟಾಪಾಗಿ ಹೋಗಿಬಿಡ್ತದೆ. ನೇರವಾಗಿ ರೈತ್ರಿಗೆ ಬರೋದು 1 ರೂಪಾಯಿ ಬಂತಪ್ಪ ಅಂದ್ರೆ ನಾಲ್ಕನೇ ಭಾಗ ರೈತ್ರಿಗೆ ಕೇಸ್ ಇರಲ್ಲ.
ಹಾಂ, ಹಂಗೆ ಮಾಡಬೇಕು. ಹೌದೌದು.
ನಡುಕ ಅಧಿಕಾರಿಗಳು ಹರ್ಕೊಂಡ್ ತಿಂತಾರೆ ಜಾಸ್ತಿ.
ಹೌದು. ಅದಕ್ಕೆ ಏನಾಗಬೇಕು, ರಾಜಕಾರಣಿಗಳಲ್ಲಿ ಮನವಿ ಮಾಡೋದು ಏನಪ್ಪ ಅಂದ್ರೆ, ಯಾವುದೇ ಕೃಷಿ ಆ್ಯಪ್ ಆಗಲಿ, ಕೃಷಿ ಬಗ್ಗೆ ಯಾವುದೇ ಒಂದು ಮಾಹಿತಿ ಆಗಲಿ, ಅದು ಪ್ರತಿಯೊಬ್ಬ ರೈತಗರು ಏನಾಗಬೇಕು, ಬಂದು ಮುಟ್ಟಿರ್ಬೇಕು. ಆ ಥರ ಒಂದು ಯೋಜನೆ ಮಾಡಿರಿ ಅಂತ ನಾವು ಒಂದು ರೈತರ ಪರವಾಗಿ ಒಂದು ಏನಪ್ಪ ರಾಜಕಾರಣಿ ಆಯಿತು ಅಥವಾ ಯಾವುದೋ ಅಧಿಕಾರಿಗಳಲ್ಲಿ ನಾವು ಇದೊಂದು ಮನವಿ ಮಾಡ್ಕೊಳೋದು, ಯಾವುದೋ ಒಂದು ಏನಪ್ಪ ಅನುಕೂಲ ಮಾಡಿಕೊಟ್ರೆ ಅದು ರೈತ್ರಿಗೆ ಬಂದು ಮುಟ್ಟಬೇಕು.
ಆ ಥರ. ಹ್ಞೂ, ಅಧಿಕಾರಿಗಳಲ್ಲಿ ಹ್ಞೂ ಎಲ್ಲ ನಾವು ಒಬ್ರಿಗೆಲ್ಲ ಇಡೀ ಇಡೀ ಆಲ್ ಇಂಡಿಯಾ ರೈತರಿಗೆ.
ಒಬ್ರಿಗಲ್ಲ, ಇಡೀ ನಮ್ಮ ರೈತರಿಗೆ. ಹೌದೌದೌದು. ಈ ರೈತ ಅಂದ್ರೆ ಒಬ್ರು ಇಬ್ರು ಅಲ್ಲ, ಇಡೀ ನಮ್ಮ ದೇಶದ ರೈತರು ಎಲ್ಲರೂ.
ಹ್ಞೂ ಹ್ಞೂ ಹಾಂ
ರೈತ್ರು ಅಂದಮೇಲೆ ಒಂದೇ, ಹೌದಾ? ದುಡಿಲಾರ್ದ ಯಾವುದಂತ್ರು ಬರೋದಿಲ್ಲ. ಹಾಗಾಗಿ ಯಾವುದೇ ಅಧಿಕಾರಿಗಳೇ ಇರಲಿ, ರಾಜಕಾರಣಿಗಳೇ ಇರಲಿ, ಯಾರೇ ಇರಲಿ, ದಯಮಾಡಿ ನಮ್ಮ ರೈತರಿಗೆ ಅನುಕೂಲ ಮಾಡಿಕೊಡ್ರಿ.
ಹ್ಞೂ
ರೈತರಿಗೆ ಮಾಡ್ತೀರಿ ಇಲ್ಲ ಅಂತಲ್ಲ, ಆದ್ರೆ ಅವು ನಮ್ಮವರೆಗೆ ಬರೋಷ್ಟ್ರಿಗೆನ ಅರ್ಧ ಅಲ್ಲೇ ಮುಗಿದೋಗಿರ್ತವೆ.
ಅದು
ಹಾಗಾಗಿ ಭಾಳ ಮಾಡಿ ರೈತರಿಗೋಸ್ಕರ ಇರ್ತಕ್ಕಂಥ ಆ್ಯಪ್ಗಳನ್ನು ರೈತರಿಗೋಸ್ಕರ ಒಬ್ಬೊಬ್ರಿಗೆ ನೋಡಿ ಹೆಬ್ಬಟ್ಗಳು ಇರ್ತಾರೆ, ಅವ್ರಿಗೆ ತಿಳಿತಿರಲ್ಲ ಅಂಥಾರ ಏನು ಮಾಡಿಬಿಡ್ತಾರೆ, ಆ ಆ್ಯಪ್ಗಳಿಲ್ಲಿದ್ರೆ ದೂರನೇ ಆಗ್ಬಿಡ್ತಾರೆ. ಆನ್ಲೈನ್ ಇದ್ರೆ ದೂರ ಇದ್ದವ್ರು ಏನು ಮಾಡೋಕ್ಕಾಗತ್ತೆ? ಅದಕ್ಕೆ ಒಂಥರ ಜನಸಾಮಾನ್ಯರಿಗೆ, ಹಾಂ,
ಅವು ಫೋನ್ ಬಂದ್ರೆ ಎತ್ತಕ್ಕಿಲ್ಲ ಈಗಿದ್ದ.
ಒಂದು ಒಂದು
ಜನಸಾಮಾನ್ಯರಿಗೂ ಬಂದು ತಲುಪಬೇಕಂತ, ಹೌದಲ್ರಿ? ಇದು ಒಂದು ನಮ್ಮ ಮನವಿ ರೈತರಿಗೋಸ್ಕರ.
ರೈತರು.
ನೋಡ್ರಿ ಫ್ರೆಂಡ್ಸ, ರೈತರಿಗೋಸ್ಕರ ಮತ್ತು ಇದು ಇಷ್ಟೆಲ್ಲ ನಮ್ಮ ಮನೆಯವ್ರು ಹೇಳಿದ್ದು ರೈತರಿಗೋಸ್ಕರನೇ. ರೈತರಿಗೋಸ್ಕರ ಯಾವುದೇ ಆ್ಯಪ ಇರಲಿ, ಯಾವುದೇ ಸವಲತ್ತು ಇರಲಿ, ಏನೇ ಇರಲಿ, ಅದು ರೈತ್ರಿಗೆ ಬಂದು ತಲುಪೋಷ್ಟ್ರಿಗೆ ಅರ್ಧ ಅರ್ಧ ಯಾಕೆ ಮುಕ್ಕಾಲು ಭಾಗನ ಹೋಗಿರುತ್ತೆ. ಇನ್ನು ನಾಲ್ಕನೇ ಭಾಗ ಅಷ್ಟೇ ಅದು ನಮ್ಮ ಕೈ ಬಂದು ಸೇರುತ್ತೆ. ಈ ಥರ ಆಗಬಾರ್ದು. ಯಾವುದೇ ಯೋಜನೆಗಳು ಇರಲಿ, ಅದು ನಮ್ಮ ರೈತ್ರಿಗೆ ಬಂದು ಮುಟ್ಲಪ್ಪ ಅಂತ ನಾವು ಇದೊಂದು ಮನವಿಯನ್ನು ಮಾಡ್ಕೊತಿದ್ವಿ. ಇದು ನಿಮಗೆ ಇಷ್ಟ ಆದ್ರೆ ನಮ್ಮಂಥ ಒಂದು ರೈತರಿಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಬಾಯ್ ರೀ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಆಲೋಚನೆ ಬಗ್ಗೆ ಮಾತಾಡೋಣ್ರಿ.